ಸರ್, ಹೇಳಿ ಸರ್.
ಪಾಂಚಜನ್ಯ ಪ್ರತಿಷ್ಠಾನ ಗ್ರಾಮೀಣ ಪ್ರದೇಶದಲ್ಲಿ ಅಕ್ಷರ, ಆರೋಗ್ಯ, ಅಧ್ಯಾತ್ಮ ಅಂತ ಹೇಳಿ ಈ ಮೂರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕಳೆದ 11 ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಇದು ಗ್ರಾಮೀಣ ಪ್ರದೇಶದ ಮಕ್ಕಳ ಭವಿಷ್ಯವನ್ನು ರೂಪಿಸೋದಕ್ಕೋಸ್ಕರ ಮಾಡ್ತಾ ಇರುವಂತಹ ಒಂದು ಸಂಸ್ಥೆ. ಹಾಗಾಗಿ ಪ್ರತಿ ವರ್ಷ ವಾರ್ಷಿಕೋತ್ಸವದಲ್ಲಿ ನಾವು ಅನೇಕ ಗಣ್ಯರುಗಳು, ಸಮಾಜಕ್ಕೆ ಬೇಕಾದಂಥ ವ್ಯಕ್ತಿಗಳನ್ನ ಗುರುತಿಸಿ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೇವೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವರೆಲ್ಲ ನಾವು ಹಿಂದೆ ಗೌರವ ಸಮರ್ಪಣೆ ಮಾಡಿದಂತಹ ವ್ಯಕ್ತಿಗಳು. ಸೊ ಅವರೆಲ್ಲ ಯಾತಕ್ಕೆ ಮಾಡಿದ್ದೇವೆ ಅಂದ್ರೆ, ಸಮಾಜಕ್ಕೆ ಒಂದು ಮಾದರಿಯಾಗಿರಲಿ, ಅವರಂತೆ ನಾವು ನಡ್ಕೊಂಡು ಸಮಾಜವನ್ನ ಉತ್ತಮ ಸ್ಥಿತಿಗೆ ತೆಗೆದುಕೊಂಡು ಹೋಗುವಂತ ಒಂದು ಪ್ರಯತ್ನವನ್ನ ಮಾಡೋಣ ಅಂತೇಳಿ ಇವತ್ತು ಶಿಕ್ಷಕರು ಕೂಡ ಒಂದು ವರ್ಕ್ಶಾಪ್ ಮಾಡಿ, ಆ ಶಿಕ್ಷಕರುಗಳು ತಮ್ಮ ಮಕ್ಕಳನ್ನ ಬೆಳೆಸ್ಲಿ, ಟ್ರೈನ್ the trainer ಅಂತ ನಾವು ಏನು ಹೇಳ್ತೀವಿ, ಆ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೇವೆ. ಇದರಿಂದ ನೂರಾರು ಜನ ಮಕ್ಕಳ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮಿ ಮುಂದಿನ ದಿನಗಳಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕಾಣೋಣ ಅಂತ ಹೇಳಿ ನಮ್ಮ ಪಾಂಚಜನ್ಯ ಪ್ರತಿಷ್ಠಾನವನ್ನ ನಾವು ನಡ್ಸ್ಕೊಂಡು ಬರ್ತಾ ಇದ್ದೇವೆ.
ಎಷ್ಟು ಜನ ಯಾರ್ಯಾರು ಬಾಯ್ ಮಾಡೋದು ಗೊತ್ತಿಲ್ಲ ನಮಗೆ.
ಈ ಸ್ಥಿತಿಗೆ ದೇವರು ನನ್ನ ಗುರುತಿಸ್ತಾರೆ ಅಂದ್ರೆ ನನ್ನ ಶಿಕ್ಷಣ ಕ್ಷೇತ್ರದಲ್ಲಿ ಬಂದಿದ್ದಕ್ಕೆ ಅಂತ ಗೊತ್ತಾಗಿದೆ. ಸೋ ಗ್ರೇಟ್. ಅದಕ್ಕೆ ನನಗೊಂದು ಸಣ್ಣ ಕತೆ ಗೊತ್ತಾಗ್ತದೆ. ಒಬ್ಬ ತುಂಬ ದೊಡ್ಡ ವಿದ್ವಾಂಸ್, ಅವ್ನು ಮತ್ತೊಬ್ಬರಿಗೆ ದುಡ್ಡು ಕೇಳೋದು ಅನಿಸ್ತಿರ್ಲಿಲ್ಲ. ಸಾಯ್ಬೇಕಂತ ವಿಚಾರ ಮಾಡಿದಾಗ ಒಂದು ವಾಣಿ ಆಗ್ತದೆ, ನಿಮ್ಮೂರ ಹತ್ರ ಇರುವಂಥ ಒಂದು ಗುಡ್ಡ ಇದೆ, ಆ ಗುಡ್ಡವನ್ನು ಹತ್ತಿ ಆ ಕಡೆ ಇಳಿ, ನಿನಗೆ ಎಷ್ಟು ಶ್ರೀಮಂತಿಕೆ ಬೇಕೋ ಸಿಗ್ತದೆ ಅಂತ. ಅದು ಒಂದು ಕಂಡೀಷನ್ ಮಾಡ್ತದೆ, ಏನಂದ್ರೆ ಗುಡ್ಡ ಹತ್ತುವಾಗ ನೀನು ಎಷ್ಟು ದೊಡ್ಡ ಕಲ್ಲು ತಗೊಳ್ತೀಯ ಅದನ್ನು ತಗೊಂಡು ಹತ್ತು, ಎಲ್ಲೆಲ್ಲಿ ನೀನು ರೆಸ್ಟ್ ತಗೋಬೇಕಂತ ಇಡ್ತೀಯ ಅವಾಗ ಅಲ್ಲಿದ್ದ ವನಸ್ಪತಿಯನ್ನೆಲ್ಲ ಅದಕ್ಕೆ ತಿಕ್ಕು. ಆ ರೀತಿ ನೀನು ಎಲ್ಲೆಲ್ಲಿ ಇಡ್ತಿದಿ, ಯಾವ್ಯಾವ ವನಸ್ಪತಿ ಸಿಗ್ತದೆ ಅದಕ್ಕೆ ತಿಕ್ತಾ ತಿಕ್ತಾ ಹೋದರೆ ಕೊನೆಗೆ ನೀ ಕೆಳಗಿಳಿದಾಗ ಅದು ಬಂಗಾರದ ಕಲ್ಲಾಗಿರ್ತದೆ. ಕಲ್ಲಿರೋದಿಲ್ಲ, ಬಂಗಾರ ಗಟ್ಟಿ ಆಗ್ತದೆ. ನೀನು ಇಷ್ಟು ಮಾಡ್ಲಿಕ್ಕೆ ಯಾಕೆ ಆಗ್ತೀಯ, ಅದು ಆಗೋದಿಲ್ವಾ ಅಂತ ತುಂಬ ಆಸೆ ಆಗ್ತೇವೆ. ಯಾಕೆ ತುಂಬ ಸುಲಭ ಇದೆಯಲ್ಲ ಅಂತ ದೊಡ್ಡ ಕಲ್ಲು ತಗೊಂಡು, ಸಣ್ಣದ ಯಾಕೆ ಹೊತ್ಕೊಂಡು ಹೋದ. ಮೊದಲೇ ಸ್ಟೆಪ್ಸ್ ಇಳಿದ ಮೇಲೆ ಅನ್ನಿಸ್ತೀವೋ, ಇಷ್ಟು ಬಂಗಾರ ತಗೊಂಡು ಏನು ಮಾಡಲಿ? ಕಲ್ಲು ಕಟ್ ಮಾಡಿದ, ಸ್ವಲ್ಪ ಸಣ್ಣದು ಮಾಡ್ಕೊಂಡ, ಅನಂತರ ಎರಡು ಕೈಯಲ್ಲಿ ಇಟ್ಕೊಂಡು ಹೋದ, ಮತ್ತೆ ಅಲ್ಲಿ ಕೆಳಗಿಟ್ಟ, ಇಟ್ಟಾಗೆಲ್ಲ ವನಸ್ಪತಿಯನ್ನು ಹಚ್ಚಿದ. ಆಗ್ತದ ಇಲ್ಲ ಡೌಟ್ ಬಂತ, ಇನ್ನೂ ಸಣ್ಣದು ಮಾಡಿದ, ಒಂದೇ ಕೈಯಾಗ ಹಿಡ್ಕೊಳ್ಳೋಷ್ಟು ಮಾಡಿದ. ಆದ್ರೂ ಕೂಡ ಎಲ್ಲಿ ಇಳಿತಾನೆ, ಯಾಕಂದ್ರೆ ಹತ್ತೊಂದು ತೊಂದರೆ ಇದೆ ಇದೆ. ಇಟ್ಟ, ಮತ್ತ ತಿಕ್ಕಿದ, ತಿಕ್ಕೋದೇನು ಬಿಡಲಿಲ್ಲ. ಅಂದ ಅರ್ಧದ ಮೇಲೆ ಹೋದ್ರೂ ಕೂಡ ಏನಾಗಲಿಲ್ಲ, ಸುಮ್ಮನೆ ಸಮಾಧಾನಕ್ಕೆ ಹೇಳಿರ್ಬೋದ. ಇನ್ನೂ ಸಣ್ಣ ಮಾಡಿದ, ಕೈಯಲ್ಲಿ ಹಿಡಿಯುವಷ್ಟು ಮಾಡ್ಕೊಂಡ, ಹಿಡ್ಕೊಂಡು ಹೋದ. ಯಾವುದೋ ಕಾರಣದಿಂದ ಯಾಕಿದನ್ನು ಹಿಡಿದು ಏನು ಮಾಡ್ಬೇಕು ಅನ್ನೋದೆಲ್ಲ ಭಾಗ ಬಿಟ್ಟ, ಸಣ್ಣದು ಇಷ್ಟ ಆಯ್ತು. ಅದು ಒಂದೊಂದು ಏನು ಮಾತನಾಡ್ತಿದ್ದ ಅಂದ್ರೆ, ಎಲ್ಲೇ ಇಳಿದ್ರೆ ಅಲ್ಲಿ ಸಿಕ್ಕ ವನಸ್ಪತಿ ತಿಕ್ಕಬೇಕು, ಹಂಗೆ ಬೈಯಂಗಿಲ್ಲ. ನಂತರ ಕಿಸ್ತಾಗ ಇಟ್ಕೊಂಡ, ಇಳಿಯುವಾಗ ನೆನಪಾರ್ಬಿಟ್ಟ. ಕೊನೆ ಪೂರ್ಣ ಇಳಿದಾಗ ಅವಾಗ ಅನ್ನಿಸ್ತೀವಿ ಏನೋ ಇಲ್ಲಿ ಬಡಿತಾ ಇದೆ ಅಂತ ತಿಳ್ಕೊಂಡು, ಕಲ್ಲಿಟ್ಕೊಂಡಿದ್ದೆಲ್ಲ ಅಂತ ಹಿಂಗೆ ಒಗಿಲಿಕ್ಕೆ ಹೋದ, ಬಂಗಾರ ಆಗಿತ್ತು. ಅವಾಗ ಏನೇನು ಕಲ್ಪನೆ ಬರ್ತಾ ಗೊತ್ತಲ್ಲ, ಅಷ್ಟು ದೊಡ್ಡದೇ ಹೊತ್ಕೊಂಡು ಬಂದ್ರೆ ಎಷ್ಟು ಚೆನ್ನಾಗಿರ್ತದೆ ಅಲ್ಲ, ಆಗಿಲ್ಲ. ಆದರೆ ದುಃಖ ಯಾಕಾಗಿಲ್ಲ ಅಂದರೆ ಬಂಗಾರ ಆಗಿದ್ದು ಸತ್ಯ. ಹೇಗೆ ಬಂಗಾರ ಆಯಿತು ಅಂತ ಕೇಳ್ತಾರೆ ಅವ್ನು ಹಿಡ್ಕೊಂಡೋಗಿ, ಇದು ಬಂಗಾರ ಆಗಿದ್ದು ಸುಳ್ಳು ಇಲ್ಲ, ಈ ಗುಡ್ಡದಲ್ಲಿ ಅನೇಕ ವನಸ್ಪತಿಗಳಿವೆ, ಅದನ್ನು ಎಲ್ಲೆಲ್ಲಿ ಇಟ್ಟಿದ್ದೆ ಅಲ್ಲಿ ತಿಕ್ತಾ ಹೋದೆ, ಅದು ಬಂಗಾರ ಆಗಿದೆ. ನೀವು ಸುಳ್ಳು ಹೇಳ್ತಾ ಇದೀಯಾ? ಇಲ್ಲ, ನಾನು ನಿಜ ಹೇಳ್ತಾ ಇದ್ದೇನೆ. ಹಾಗಾದ್ರೆ ಯಾವ್ಯಾವ ವನಸ್ಪತಿ ಹೇಳು ಅಂತ ಅವ್ನು ಕೇಳಿದಾಗ ಯಾವ ವನಸ್ಪತಿ ತಿಕ್ಕಿದ್ದೆ ಗೊತ್ತಿಲ್ಲ.
ಆದ್ರೆ ಬಂಗಾರ ಆಗಿದ್ದು ಸುಳ್ಳಲ್ಲ. ಹೀಗೆ ಇವತ್ತ ನಾನು ನೀವೇನು ಗುರ್ಸಿರಿ, ಯಾವ್ಯಾವ ಬಂಗಾರ ಇದ್ದೀರಿ, ಯಾವ್ಯಾವ ವನಸ್ಪತಿ ಇದ್ದೀರಿ, ಯಾವ್ಯಾವ ಗುಣದವ್ರು ಇದ್ದೀರಿ ನಂಗೆ ಗೊತ್ತಿಲ್ಲ. ಅದು ಗುರುತಿಸಿ ಸನ್ಮಾನ ಮಾಡಿದಾಗ ನಮ್ಮ ಅಮ್ಮಗೆ ಹೇಳ್ತೀನಿ, ಅಮ್ಮ ಜನ್ಮ ಕೊಟ್ಟಿದ್ದು ಸಾರ್ಥಕ ಆಯ್ತು, ಜನರು ಗುರುತಿಸಾರ, ನೀ ಏನು ಕಷ್ಟಪಟ್ಟು ನಿನ್ನ ಮಕ್ಕಳನ್ನ ಬೆಳೆಸಿದೀಯ, ನನಗೆ ಅನಂತ ಅನಂತ ನಮನಗಳು, ಗುರುಗಳಿಗೆ ನಮನಗಳು.
We will be failing in our duty if you do not thank and acknowledge the support from so many people who have helped us in making this event a success. Our heartfelt thanks to Shri Suresh Kulkarni sir. Sir, your lecture was wonderful and most important. We thank you for accepting our request and respects and traveling all the way to Bangalore and blessing us. Thank you, sir. Our sincere thanks to who is always the guiding force behind us, sir. And Samir.
Panchajanya ಪ್ರತಿಷ್ಠಾನದ ಪ್ರತಿಯೊಬ್ಬ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗೆ, ಸದಸ್ಯರಿಗೆ ನಾನು ಎಷ್ಟು ಉಪಕೃತ ಹೇಳಿದರೂ ಕಡಿಮೆ. ಯಾಕಂದ್ರೆ ಮಾಸ್ಟರ್ ಕಲಿಬೇಕಾದಾಗ, ನಾನು ಕಲಿಬೇಕಾದ್ರೆ 3 ರೂಪಾಯಿ 15 ಪೈಸೆ ಇಲ್ಲದಿದ್ದಾಗ ಗುರುಗಳು ನನ್ನ ಫಾರ್ಮ್ ತುಂಬಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಾಗ ಅಮ್ಮ ಹೇಳಿದ್ಲು, ಅದು ಗುರುದಕ್ಷಿಣೆ ಕೊಟ್ಟು ಬಾರಪ್ಪ ಅಂತ. ಗುರುದಕ್ಷಿಣೆ ಕೊಟ್ಟಾಗ ಮಾಸ್ಟರ್ ಹೇಳಿದ್ರು, ಇಲ್ಲ ಅವ್ನಿಗೆ ಬೇಕು ಅಲ್ಲ, ಗುರುದಕ್ಷಿಣೆದು ಹಣ ಅಲ್ಲ. ಅದನ್ನು ಪ್ರತಿ ಕ್ಷಣನೂ ಕೂಡ ಗುರುಗಳ ಬಗ್ಗೆ ಇರುವಂಥ ಗೌರವ ಭಾವನೆಯನ್ನು ನಮ್ಮ ಅಮ್ಮ ತುಂಬ್ತಾ ಬಂದರು. ಇದು ಬೆಳೀತಾ ಬೆಳೀತಾ ಬೆಂಗಳೂರಿಗೆ ಬಂತು. ಅದು ಎಷ್ಟು ಜನ ನನ್ನ ಗುರುತಿಸಿದ್ರು, ಆದರೆ ನಾನು ಏನು ಹೇಳಿದ್ ಗೊತ್ತಿಲ್ಲ, ಆದರೆ ನನ್ನಲ್ಲಿ ನೀವು ಚೆನ್ನಾಗಿ ಮಾಡ್ತಾ ಇದ್ದೀರಿ ಅಂತ ಅನ್ನುವಂಥ ಭಾಗ. ಗುರುವಂದನ ಕಾರ್ಯಕ್ರಮದಲ್ಲಿ ಬಿ ಆನಂದ್ ಅವರು, ನಾಗರಾಜ್, ನನಗೆ ಹೆಸರು ಯಾಕೆ ಹೇಳೋಕ್ಕಾಗೋದಿಲ್ಲ ಅಂದರೆ ಸಾವಿರಾರು ಜನ ಎತ್ತಿ ಹಿಡಿದಿದ್ದಾರೆ. ಯಾಕಂತ ನಾನು 2 ಲಡಿ ನೂಲು ಬೇಕು, 3 ಅಣೆ ಬರ್ತಿತ್ತು, ಅದರಲ್ಲಿ ಉಳಿಬೇಕು, ಶಾಲೆ ಕಲಿಬೇಕು. ಆದರೆ ಶಾಲೆಯಲ್ಲಿ ಕೂಡ ಗುರುಗಳು ಎಷ್ಟು ಪ್ರೀತಿಯಿಂದ ಕಲಿಸ್ತಿದ್ರು ಅಂದರೆ, ಇವನು ತುಂಬ ಜಾಣ ಇದ್ದಾನಂತೆ, ಕ್ಲಾಸಿಗೆ ಫಸ್ಟ್ ಇರ್ತಿದ್ದೆಲ್ಲ ಕರೆಕ್ಟು, ಆದರೆ ಕಲೀಲಿಕ್ಕೆ ಆಗ್ತದ ಇಲ್ಲೋ ಅನ್ನೋಂಥ ಸ್ಥಿತಿಯಲ್ಲಿ ಕೂಡ ಎಷ್ಟೋ ಜನ ಚಿತ್ರಗಳನ್ನು ತೆಗೆಸ್ಕೊಂಡು ದುಡ್ಡು ಕೊಟ್ಟು ಕಲಿ ಅಂತ ಹೇಳಿ. ಆಮೇಲೆ ನಮ್ಮ ತಮ್ಮಂದರು, they are all experts and first rank, ಕಲೀಲಿಕ್ಕೆ ಆಗೋದಿಲ್ಲ. ನನ್ನ ತಾಯಿ ಕಣ್ಣಾಗ ನೀರು ಬರ್ತಿತ್ತು, ಮಕ್ಕಳು ಜಾಣರಿದ್ದರು ಕಲಿಸ್ಲಿಕ್ಕೆ ಆಗೋದಿಲ್ಲ ಅಂತ. ಅದು ಎಲ್ಲರೂ ಕಲ್ತರು, ಎಲ್ಲರೂ ಫಸ್ಟ್ ರ್ಯಾಂಕ್ ಬಂದರು. ಇದಕ್ಕೆ ಕಾರಣ ಸಮಾಜ. ಇಂಥ ಪಾಂಚಜನ್ಯ ಅಂತ ಸಮಾಜ ನಮ್ಮನ್ನು ಗುರುತಿಸಿತು, ಸರ್ಕಾರ ಗುರುತಿಸ್ತು, ಎಲ್ಲ ಗುರುತಿಸ್ತು. ಆದರೆ ಪಾಂಚಜನ್ಯ is unique. ಯಾಕಂತಂದರೆ ಒಬ್ಬ ಮಾಸ್ಟರ್ ಕೆಲಸ ಗುರುತಿಸಿದ್ರೆ ಅವರು, ಮಾಸ್ಟರ್ ಹೇಳ್ತಾರೆ ಹೋಗ್ತಾರೆ ಅನ್ಲಿಲ್ಲ ಅವರು. ಇಂಥ ಮಾಸ್ಟರ್ ಬೇಕಂತ ಗುರುತಿಸಿದಾರಲ್ಲ, ಅವ್ರಿಗೆ ನಾನು ಎಷ್ಟು ಉಪಕೃತ ಹೇಳಿದ್ರು ಕಡಿಮೆ ಅನ್ನುವಂಥ ಭಾಗದಿಂದ ಇವತ್ತು ನನ್ನ ಕಣ್ಣು ತುಂಬಿ ಬಂದದ್ದು ಉದ್ದೇಶ ಏನಂದರೆ, 76 ವರ್ಷದ ನಂತರನೂ ಕೂಡ ಹಂಗೆ ಹೋಗ್ಲಿಲ್ಲಲ್ಲಪ್ಪ, ಬೇಕು ಅಂತ ಅನ್ನುವಂಥ ಸ್ಥಿತಿಯಲ್ಲಿ ಗುರುತಿಸಾರಲ್ಲ, ನಾನು ಅನಂತ ಅನಂತ ಕೃತಜ್ಞತೆ ಹೇಳ್ತೇನೆ.
ನಾಗಭೂಷಣ್ ಅವರಾಗಲಿ, ಕಡ್ಲಿಕೊಪ್ಪ ಮಾಸ್ಟರ್ ಆಗಲಿ, ಹೊಳಬಾಯ್ಸೇನೋ ಈಗ ಹೆಸರು ಹೇಳ್ತಾ ಹೇಳ್ತಾ ದ ರಾ ಬೇಂದ್ರೆ ಅವ್ರು ಗುರುತಿಸೋದ್ರ ಜೊತೆಗೆ ಅವ್ರು ನಮ್ಮ ಮನೆ ಹುಡುಕೊಂಡು ಬಂದರು. ಯಾರೋ ಹೇಳಿದ್ರು ಬಡವ ಇದ್ದಾನೆ, ತುಂಬ ಬಡತನ ಇದೆ ಹಾಗೆ ಹೇಳಿದಾಗ ಬೇಂದ್ರೆ ಅವ್ರು ಹೇಳಿದ್ರು, ಬಡತನವನ್ನು ಗೊಬ್ಬರ ಮಾಡ್ಕೊಂಡು ಬೆಳೀತಾ ಇದ್ದಾನೆ, ಅದನ್ನ ನೋಡ್ಲಿಕ್ಕೆ ಬಂದೇನೆ. Something great. Masti ಅವ್ರನ್ನ ಬಂದರೆ ನಮ್ಮ ಮನೆಗೆ ಕರ್ಕೊಂಡು ಬಂದರು, ಕಾರಂತರ ಪರಿಚಯ ಮಾಡಿಕೊಟ್ರು. ಇದು ಯಾವ ದೈವ ಅಂತ ಗೊತ್ತಿಲ್ಲ, ಆದರೆ ಸಮಾಜ ಗುರುತಿಸಿದೆ. ಎಲ್ರಿಗೂ ಕೃತಜ್ಞತೆ ಬಿಟ್ಟರೆ ನಾನು ಏನು ಹೇಳಿ? ಧನ್ಯವಾದ, ಧನ್ಯವಾದ.
ಹಾಂ ಸರ್, ಹೇಳಿ ಸರ್.
ಇವತ್ತಿನ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಪಾಂಚಜನ್ಯ ಪ್ರತಿಷ್ಠಾನ ಕರ್ನಾಟಕದಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಸಂಸ್ಥೆ ಇದು. ಈ ಕೆಲಸವನ್ನು ಯಾರೂ ಮಾಡಿಲ್ಲ. ಸರ್ಕಾರಗಳು, ಬೇರೆ ಬೇರೆ ಸಂಸ್ಥೆಗಳು ಈ ಕಾರ್ಯಕ್ರಮ ಮಾಡಬೇಕಿತ್ತು. ಇದು ತುಂಬ ಉತ್ಸಾಹದಲ್ಲಿರ್ತಕ್ಕಂಥ ಕಾರ್ಯಕ್ರಮ ಇದು. ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಹೆಸರು ಮಾಡಿರ್ತಕ್ಕಂಥ, ವಿದ್ಯಾಭ್ಯಾಸ ಕ್ರಮದಲ್ಲಿ ತಮ್ಮ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ವಿಶೇಷ ವ್ಯಕ್ತಿತ್ವ ಕುಲಕರ್ಣಿಯವರು, ಸುರೇಶ್ ಕುಲಕರ್ಣಿಯವರು. ಅವರನ್ನು ಗುರುತಿಸಿ ಅವರನ್ನ ಧಾರವಾಡದಿಂದ ಕರ್ಕೊಂಡ್ಬಂದು ಬೆಂಗಳೂರಲ್ಲಿ ವಿಶೇಷ ಕಾರ್ಯಕ್ರಮ ಮಾಡಿ ಅನೇಕ ಶಿಕ್ಷಕ ಕಾಲೇಜುಗಳಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಕರೆಸಿ ಅವ್ರ ಮುಂದೆ ಅನೇಕ ಕಾರ್ಯಕ್ರಮಗಳನ್ನ ಮಾಡಿ ಒಂದು ಸೆಮಿನಾರ್ ಥರ ಮಾಡಿ ಕುಲಕರ್ಣಿಯವ್ರನ್ನ ತಮ್ಮ ಅನುಭವವನ್ನು ಹೇಳೋಕ್ಕೆ ಅವಕಾಶವನ್ನು ಕೊಟ್ಟು ಈ ಕಾರ್ಯಕ್ರಮ ಮಾಡೋದು ತುಂಬ ಚೆನ್ನಾಗಿತ್ತು. ಸಾಮಾನ್ಯವಾಗಿ ಒಂದು ಏನೋ ಒಂದು ಅಭಿನಂದನೆ ತೋರಿಸುವಾಗ ಒಂದು ಫಂಕ್ಷನ್ ಮಾಡ್ತಾರೆ, ಅವ್ರಿಗೆ ಹಾರ ಹಾಕ್ಬಿಡ್ತಾರೆ, ಅಭಿನಂದನೆ ಕೊಟ್ಬಿಡ್ತಾರೆ. ಆದರೆ ಇದು ವಿಶೇಷವಾಗಿರ್ತಕ್ಕಂಥ ಒಂದು ವಿದ್ಯಾಭ್ಯಾಸ ಕ್ರಮನೇ ಆಗೋಯ್ತಿದು. ಇದರಲ್ಲಿ ಅವರು ಕುಲಕರ್ಣಿಯವರು ಮಾತಾಡಿದ್ರಲ್ಲಿ ಟೀಚರ್ ಎಜುಕೇಷನ್ ಬೇಕಾಗಿರ್ತಕ್ಕಂಥ ಎಲ್ಲ ಕಾಂಪೊನೆಂಟ್ಸ್ ಇತ್ತು. ಇಲ್ಲಿ ಭಾಗವಹಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿ ಅನೇಕ ಪ್ರಶ್ನೆಗಳನ್ನು ಕೇಳಿದ್ರು. ಎಲ್ಲರೂ ಒಂದು ಮದುವೆ ಮನೆ ಸಂಭ್ರಮದಲ್ಲಿ ಈ ಕಾರ್ಯಕ್ರಮ ನಡೀತು. ತುಂಬ ಚೆನ್ನಾಗಿರ್ತಕ್ಕಂಥ ಕಾರ್ಯಕ್ರಮ. ನನ್ನ ಜೀವನದಲ್ಲಿ ಈ ಕಾರ್ಯಕ್ರಮ ಅನೇಕ ಕಾರ್ಯಕ್ರಮಗಳು ನೋಡಿದ್ದೀನಿ. ಅದು ಈ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಈ ನಮ್ಮ the name of this particular Pratishthan, Panchajanya Pratishthan, has already reached the Olympian heights of Himalayas. Thank you very much.